ನಾನು ಈಗ ಎದ್ದು ಬಂದಾನೆ.
ಹೋಗಿಲ್ಲಮ್ಮ, ಸಾಕು ಸಾಕಂತೀಯಲ್ಲ.
ನೀನ್ ನಾಳೆ ತಗೋ.
ನಮ್ಮ ಆರ್ ಸಿ ಬಿ ಟೀಮ ಈ ಸಲ ಕಪ್ಪು ನಮ್ದ.
ಯುಗಾದಿ ಮು-
ಏನ್ ಮಾಡೋದು? ಎಣ್ಣೆ ಹಚ್ಚೋದು ಹುಡ್ರಿ.
ಅಯ್ಯ, ನೀಟಾಗಿ ಹೇಳಜ್ಜಿ. ನಾನು ಈಗ ಎದ್ದು ಬಂದಾನೆ. ಇವನು ಅಷ್ಟೇ. ತಿರ್ಗಾ ಈ ಕಡೆ. ಇವನು ಈಗ ಎದ್ದು ಬಂದಾರ. ಇಬ್ರು ಈಗ ಬಂದು.
ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ ಬೆಳ್ತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇವರು ಈಗ ಎದ್ದು ಬಂದಾರ ನೋಡ್ರಿ.
ಒಂದು ಬದುಕ್ ಮಾಡ್ಬೇಡ, ಒಂದು ಬಾಳೆ ಮಾಡ್ಬೇಡ.
ಇವೆಲ್ಲ
ಆರಕ್ಕೆ ಎಬ್ಸಕ್ ಕುಂತ್ರೆ ಎಂಟಕ್ಕೆ ಎದ್ದೀಯ. ಬಡಿತಾಳು ನಮ್ಮ ಮಮ್ಮಿ ಏನಪ್ಪ ಮಾಡೋದು?
ಹ್ಮ್
ಬಿಡೋದಾರ ಸ್ವಲ್ಪ ಕಿವ್ಯಾಗ ಹೋಗೇ ಇಲ್ಲದ.
ಹೋಗಿಲ್ಲ ಅಮ್ಮ, ಸಾಕು ಸಾಕಂತೀಯಲ್ಲ. ಹೋತ.
ಅಯ್ಯ, ಈಗ ಗೊತ್ತು.
ಶಿಶುವ.
ಹೋತ.
ಓ ತೋ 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 ತೋ.
ಹೋತ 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 ಹೋತ.
ಬಾ ಮಕ್ಕಕ್ಕೆ ಕೊಟ್ಟು ಸಾವಿರ.
ಏ ಗಿಡ್ಡ ಬಾ, ನೆಕ್ಸ್ಟ್ ಕ್ಯಾಂಡಿಡೇಟ್.
ಹಾಂ, ಅದನ್ನ ಕಳೆದಲ್ಲಿ ಹಾಕು.
ಅಯ್ಯ ಗಿಳಿ ಮರಿ.
ಯಾವ್ದು ಹೇಳು, ಒಂದು ಚಂದ ಹೇಳು.
ಹೇಳ.
ಚೆನ್ನಾಗಿ ಮಾಡಿ ಹೇಳ್ತಾನೆ.
ಆರ್ ಸಿ ಬಿದ.
ಬರಲ್ಲ ಹೊಡಿ ತಲಿ.
ಮುರಿದ್ ಕೊಡ್ರ.
ಒಂದು ಪೂರ ನೋಡು.
ಪಪ್ಪಿ ಕಿವ್ಯಾಗ.
ಬೇಡ.
ತಿರ್ಗಂಬರಿ ಈ ಬಡೆಂದ ಮಾಡು.
ಸರಿ ಆಗದಲ್ಲ.
ನಾನು ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ ನಿನ್ನ ಏನ್. ಏಯ್ low angle.
A few moments later.
ಹ್ಮ್. ಅಯ್ಯೋ.
ನುಗ್ಗೆಕಾಯಿ ಸ ಬೇಳೆ ಟೊಮೊಟೊ ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡ್ತೇವೆ. ಆಮೇಲೆ ಬೇವು ಮಾಡ್ತೇವೆ, ಶಾವಿಗೆ ಬಸಿತೇವೆ, ಚಿತ್ರಾನ್ನ ಮಾವಿನಕಾಯಿ ಚಿತ್ರಾನ್ನ ಮಾಡ್ತೇವೆ, ರೈಸ್ ಮಾಡ್ತೇನೆ, ಹಪ್ಪಳ ಕರಿತೇನೆ, ಟಿಫನಿಗೆ ಅವಲಕ್ಕಿ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್.
ಏನ್ ಚಂದ ಐತಿ ನಮ್ಮ ಆರ್ ಸಿ ಬಿ ಟೀಮ, ಈ ಸಲ ಕಪ್ಪು ನಮ್ದ ಬರ್ಕೋರೋ ತಮ್ಮ. ಓಣಿದಾಗ ಮೆಂಬರ್ ಬೇಕ, ರೋಡ್ ಮಾಡಾಕ ಡಂಬರ್ ಬೇಕ, ಬ್ರ್ಯಾಂಡಿ ಕುಡಿದ್ರ ಸಾಂಬಾರ್ ಬೇಕ, ಸುಂಬಾ ಸೋಸಾಕ ಕೊಟ್ಟಿಲ್ಲವ್ರಿಗೆ ಕೊಟ್ಟಿಲ್ಲವ್ರಿಗೆ ನೋಟ್ ಬೇಕ, ಪೊಲೀಸವ್ರಿಗೆ ಲಾಟ್ ಬೇಕ. ಅಷ್ಟ ಬರೋದು.
ಇಲ್ಲಿ ಬಂತು, ಇಲ್ಲಿ ಬಂತು.
ಏ ನೀವ್ ಯಾರ ಬೇಳೆ ಸೊಪ್ಪು ತಿಂದಿರ ಇವತ್ತು ಉಗಾದಿಗೆ?
ಇಲ್ಲ.
ಆ ತಿನ್ನ.
ಇಲ್ಲಿ ಬಸ್.
ಹುಳಿ ಉಗುರು ಮಾಡೇವಿ, ಅನ್ನ, ಸಾಂಬಾರು,
ಹ್ಮ್ ಹ್ಮ್ ಹ್ಮ್
ಸಾರು, ಮುಳಗಾಯಿ ಪಲ್ಯ,
ಹ್ಮ್
ಶಾಂಡ್ಗಿ, ಮೆಣಸಿನ್ಕಾಯಿ ಎಲ್ಲ ಕರ್ದೇವಿ.
ಹ್ಮ್
ಹ್ಮ್, ಇವತ್ತಿಂದು ವಿಶೇಷ ಹೋಳ್ಗೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಇವತ್ತು ವಿಶೇಷ ಹೋಳ್ಗೆ ಮಾಡ್ಬೇಕು. ಹ್ಞೂ, ಮತ್ತೇನೈತವ, ಇಷ್ಟ ಐತೆ ನೋಡಿ ಹಬ್ಬದ ಅಡಿಗೆ. ಇಷ್ಟು ಹಬ್ಬದ ಅಡ್ಗೆ ಮಾಡ.
ಲೈಟ್ ಹಾಕಿದ ಕಿಟಕಿ ನೋಡಿ.
ಲೈಟ್ ಹಾಕಿದ್ ನೋಡ್ತಾ ಅದ್ರ ಮಧ್ಯೆ
ಅದು ಸ್ವಲ್ಪ ಈ ಕಡೆ ಈ ಕಡೆ
ನಾ ಹಿಂಗೆ ಮಾಡಿದೆ ಜೋಸ್.
ಹ್ಮ್
ಕಾಣ್ತತಿಲ್ಲ. ಸುಮ್ಮನೆ ಹ್ಞೂ ಅನ್ಬೇಡ, ಅದು ನಿಗರ್ಬೇಡ.
ಬೈತಿ.
ನಿಗರ ಸೊಟ್ಟ ಪಟ್ಟ ಹೋಗತ್ತದ.
ಅಲ್ಲ, ಇಲ್ಲ.
ಈಗ ಕಾಣ್ತೈತಿ.
ಬಾ, ಇಲ್ಲಿದ್ದ ಎಷ್ಟು ಕಾಣ್ತತ್ ನೋಡು. ಕಾಣ್ತಾ ಇನ್ನ ದೊಡ್ಡದಾಗತ್ತೆ.
ಫೈನಲಿ ಚಂದ್ರ ಕಾಣಿಸ್ತು.
ಈಗ ಕ್ಲಿಯರ್ ಆಗಿ ಕಾಣಕತ್ತ.
ಇಲ್ಲಿದ್ದ ಕಾಣ್ತತಿಲ್ಲ. ನಿನಗೇನು ಕಿಟಕಿ ಪಕ್ಕ ನೋಡ, ಕಿಟಕಿ ಪಕ್ಕ ನೋಡ.
ಹಿಡಿ ಅದು.
ಬೆಳಗ.
ಲೇ, ತಟ್ಟಿ ಕೈಯಾಗ ನೀರು ಕುಡ್ದ್ಯಾ?
ತಂಬಲ್.
ನೀರು ಕುಡ್ದ್ಯಾ?
ಇಲ್ಲ.
ಮತ್ತೆ ಚೆಲ್ಲಲ್ಲ.
ಯುಗಾದಿ ಮು-
ಬೆಳಗ್ಗೆ ಮುಂಜಾನೆ ಈ
ಹ್ಮ್.
ಇಲ್ಲ.
ಇಟ.
ಇಲ್ಲ ಅಕ್ಕ, ಝೂಮ್ ಮಾಡು.
ಏ, ಫೋಟೋ ತೆಗಿ ಬಾ.
ಬರ್ರಿ ಬರ್ರಿ. ಸಾಲಿ ಕಲ್ ದೊಡ್ಡವ, ದೊಡ್ಡ ನೌಕರಿ ಮಾಡಂಗ ಆಗ್ಲಿವ.
ಹಾ, ಕೊಡು.
ಬರ್ರಿ ಬರ್ರಿ.
ನೀವು ಹೋಗಿ.
ಈ ತಿರ್ಗಾ ಮರ್ಗಾ ಆಶೀರ್ವಾದ ಮಾಡಲ್ಲ ನಾನು ನಿನಗೆ. ಇಲ್ಲ.
ಏ, ಮಾಡಜ್ಜಿ ಅಂತ.
ಹೇಳ ಹೇಳ, ಆತು. ಹಾ, ದೊಡ್ಡ ನೌಕರಿ ಮಾಡುವ ಚಿನ್ನಕ್ಕ.
ಏ, ಬಾ. ನಮಸ್ಕಾರ. ಏ, ಅಲ್ಲಿ ನಮಸ್ಕಾರ ಮಾಡ್ತಾರೆ, ಫೋಟೋ ತೆಗಿತಾರೆ.
ಇವ್ರ ಆಯಾ ಸಕ್ಕರಂತ.
ನಮಸ್ಕಾರ ಮೇಡಮ್.
ಅಯ್ಯೋ, ಕಡಿತನ್ ಬಿಡ್ಲಿ ಅವ.
ಪೇಪರ್ ತಿಂತಿ, ಪೇಪರ್ ತಿಂತಿ, ಪೇಪರ್ ತಿಂತಿ, ತಿಂತಿ ಪೇಪರ್ ಬಿಡಲ್ಲ.
ಚಂದ ಬಂದಿಲ್ಲ.
ಏಯ್! ಮಾತಾಡು ಮಾತಾಡು, ಮಾತಾಡ್ತಲ್ಲ ನಾನು. ಇದು ನಿಲ್ಸಿ ಮಾತಾಡಿ.